ಹಾಂ, Hello, good morning, welcome back to the channel Krupa Malnad. ನಾನು ಕೃಪಾ. ಗಿಡ ನೋಡೋಣ ಅಂತ ಬಂದೆ. ನಿನ್ನೆ ಮಳೆನೇ ಆಗಿಲ್ಲ, ಅದಕ್ಕೆ ನಾನು ನಿನ್ನೆ ಸಂಜೆ ನೀರು ಬಿಟ್ಟು ಹೋಗಿದ್ದೆ. ಸೌತೆ ಬಳ್ಳಿ ಎಲ್ಲ ಒಣಗಿ ಹೋಗಿತ್ತು. ನಿನ್ನೆ ನೀರು ಬಿಟ್ಟು ಹೋಗಿದ್ದೇವೆ, ಚೆನ್ನಾಗಿದ್ದಾವೆ. ಒಂದಷ್ಟು ಮೆಣಸಿನ ಗಿಡ ಇದ್ದಾವೆ, ಅವನು ಕೂಡ ನೆಡಬೇಕು. ಒಂದು ನಾಲ್ಕೈದು ಗಿಡ ನೆಟ್ಟಿದ್ದೀನಿ, ಒಂದು ಸ್ವಲ್ಪ ಗಿಡಗಳನ್ನ ನೆಡಬೇಕು. ಬದನೆ ಗಿಡ ಹಾಕಿದ್ದೆ, ಅದು ಕೂಡ ಚೆನ್ನಾಗಿ ಎದ್ದಿದ್ದಾವೆ. ಅವು ಏಳಷ್ಟೊತ್ತಿಗೆ ಮಳೆಗಾಲನೇ ಮುಗ್ದು ಹೋಗುತ್ತಾ ಏನೋ ಗೊತ್ತಿಲ್ಲ. ಈ ಸಲ ಟೊಮೆಟೊ ಗಿಡ, ಬದನೆ ಗಿಡ ಅಷ್ಟು ಚೆನ್ನಾಗಿ ಆಗಿಲ್ಲ. ಬೀನ್ಸ್ ಗಿಡನೂ ಅಷ್ಟೇ. ಬೀನ್ಸ್ನ ಹೆಗ್ಗಣ ಒಂದೊಂದು ಗಿಡ ಹಾಕ್ತೀನಲ್ವ, ಒಂದೊಂದು ಎರಡೆರಡು ಎಲೆ ಆದ ತಕ್ಷಣ ಹೆಗ್ಗಣ ತಿಂತಾ ಇದೆ. ಹಾಗಾಗಿ ಬೀನ್ಸ್ ಗಿಡ ಹಾಕೋದೇ ಬಿಟ್ಬಿಟ್ಟೆ. ಹಾಕಿ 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 ನನ್ನ ಹತ್ರ ಬೀನ್ಸ್ ಬೀಜನೇ ಖಾಲಿ ಆಗೋಯ್ತು. ಇವ್ರ ಹತ್ರ ಸಂತೆಲಿ ತರಿಸಿದೆ, ಇದು ಅವಾಗ ಹಾಕಿದ್ದು, ಅದೊಂದಷ್ಟು ಬಿಟ್ಟಿದ್ದಾವೆ ಅಷ್ಟೇ. ಇಲ್ಲಿ ನೋಡಿ, ಇಲ್ಲೆಲ್ಲ ಕೆದ್ರಿ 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 ಹಾಳು ಮಾಡಿದ್ದಾವೆ. ಸೌತೆಕಾಯಿ ಬಿಡಿ ಆಗಿತ್ತಲ್ವ, ಅದನ್ನು ಎಲ್ಲೋ ತಿಂದಿದೆಯೋ ಏನೋ ನೋಡ್ತಾ ಇದ್ದೀನಿ. ಅದಕ್ಕೇನೆ ಈ ಹೆಗ್ಗಣದ ಕಾಲದಲ್ಲಿ ಭಾಳ ಕಷ್ಟ ಇದೆ ಈ ಸಲ ಸೌತೆ ಬಳ್ಳಿ ಎಲ್ಲ ಉಳಿಸ್ಕೊಳ್ಳೋದು. ಹೋದ ಸಲ ಹಾಗೆ ಆಗಿತ್ತು, ಲಾಸ್ಟ್ ಲಾಸ್ಟಿಗೆ ನಾವು ಸೌತೆಕಾಯಿನೇ ತಿಂದಿರಲಿಲ್ಲ. ನನಗೆ ಯಾರೋ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ಅಡುಗೆ ಮನೇಲೇ ವಿಡಿಯೋ ನೋಡಿ ನೋಡಿ ಬೇಜಾರಾಗಿದೆ ಅಂತ. ಇವತ್ತು ಅದಕ್ಕೆ ಹೊರಗಡೆಯಿಂದ ವಿಡಿಯೋನ ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ ಅಂತ ಹೇಳಿ. ಗಿಡ ತೋರ್ಸೋಕ್ಕೆ ಬೇಜಾರಾಗುತ್ತೆ, ಎಂಥದ್ದು ಇಲ್ಲ. ಆದರೆ ಇವತ್ತೊಂದು ಸ್ವಲ್ಪ ಬೀನ್ಸ್ ಬೀಜ ತರಕ್ಕೆ ಹೇಳ್ತೀನಿ ನಮ್ಮ ಮನೆಯವರಿಗೆ, ನೋಡೋಣ ಈ ಕಡೆ ಏನಾದ್ರು ಹಾಕೋಣ ಅಂತ ಇದ್ದೀನಿ, ಗೊತ್ತಿಲ್ಲ. ಟೊಮೆಟೊ ಗಿಡ ಮಾತ್ರ ಚೆನ್ನಾಗೇ ಆಗಿಲ್ಲ, ಇನ್ನೊಂದು ಸ್ವಲ್ಪ ಇದ್ದಾವೆ ಅಲ್ಲಿ ಹಾಕಿದವು, ಅವನ್ನ ಒಗ್ಗು ಹಾಕ್ತೀನಿ, ತೋ ಇದನ್ನು ನಡ್ತೀನಿ ಕೆಳಗಡೆ. ನಮ್ಮ ಮನೆಯವರು ಎದ್ದಿದ್ದಾರೆ, ಅವರಿಗೆ ಈಗ ಟೀ ಮಾಡಿ ಕೊಡಬೇಕು. ನಾನು ನೀರು ಕುಡ್ದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅವನು ಸಿಂಬನೇ ಹೆದರ್ಸಿ ಬುಟ್ಟಿ ಒಳಗೆ ಮಲಗಿದ್ದ. ನಮ್ಮ ಸಿಂಬ ಅಂತೂ ದದ್ದುಗುಪ್ಪ ಅಂದರೆ ದದ್ದುಗುಪ್ಪ. ಗೌರಿ ಹೂ ಬಿಡೋಕ್ಕಾಗಿದೆ, ತೋರಿಸ್ತೀನಿ.
ನಾನು ರೆಡ್ ಕಲರ್ ಅಂದ್ಕೊಂಡೆ, ಅಲ್ಲ ಅದು ಪರ್ಪಲ್ ಥರ ಇದೆ. ನಮ್ಮಲ್ಲಿ ರೆಡ್ ಕಲರ್ದು ಭಾಳ ಇತ್ತು. ನೀವೇನಂತೀರೋ ಅದು ಗೊತ್ತಿಲ್ಲ, ನಾವು ಅದು ಗೌರಿ ಹೂವು ಅಂತ ಹೇಳ್ತೀವಿ. ಚೆಂದ ಅದು, ಅದರಲ್ಲಿ ಒಳ್ಳೆ ಗುಲಾಬಿ ಹೂ ಥರನೂ ಆಗುತ್ತೆ, ಇಷ್ಟಿಷ್ಟು ದೊಡ್ಡದು. ನಾನು ಅದೇ ಅಂತ ಆಸೆಯಿಂದ ತಂದು ನಟ್ಕೊಂಡೆ. ಅಮ್ಮನ ಹತ್ರ ಒಂದೇ ಒಂದು ಗಿಡ ಇಸ್ಕೊಬಂದಿದ್ದೆ, ಆದರೆ ಅದು ಕಲರು ಬದಲಾಗಿ ಹೋಗಿದೆ ಅಷ್ಟೇ, ಮತ್ತೇನಿಲ್ಲ. ತಿಂಡಿ ಬಂದು ಇವತ್ತು ಕಡುಬು ಕಾಯಿ ಸು ಸುಲ್ಸ್ ಸುಲ್ಕೊಟ್ಟಿದ್ದಾರೆ ನಿನ್ನೆ. ನಿನ್ನೆಯಿಂದ ಕಾಯಿನ ತುರ್ಕೊಂಡು ಇಟ್ಕೊಳ್ಳೋಣ ಇಟ್ಕೊಳ್ಳೋಣ ಅಂತ ಇದ್ದೆ, ತುರಿಯೋಕ್ಕೆ ಆಗಿಲ್ಲ. ಇವತ್ತದೇ ಬೆಳಗ್ಗೆನೇ ಅವ್ರ ಹತ್ರ ಕಾಯಿ ಒಡ್ಸ್ಕೊಬಿಡ್ತೀನಿ. ನೀರು ಕುಡ್ದಿಲ್ಲ, ಬಾಯಿ ಒಣಗ್ತಾ ಇದೆ. ಒಂದು ಬದನೆಕಾಯಿ ಇದೆ, ಕೊಯ್ಕೊಂಡು ಹೋಗ್ತೀನಿ. ಬದನೆಕಾಯಿ ಬಜ್ಜಿ ಮಾಡಬೇಕಾ? ಇದು ಹಳೆಯ ಗಿಡ, ನಮ್ಮನೆಯವ್ರಿಗೆ ಹೇಳಿದೆ ಒಯ್ದು ಊರಲ್ಲಿ ನಡ್ರಿ ನಡ್ರಿ ಅಂತ ಹೇಳಿ. ಕೂಳೆ ಗಿಡ ಅಂತ ಹೇಳ್ತಾರೆ, ಕಡ್ದಾಗ ಆಗುತ್ತಲ್ಲ, ಆದರೆ ಅಷ್ಟು ಬಿಡೋದಿಲ್ಲ ಇದು. ಕಿತ್ತು ಎಸೆಯೋಣ ಅಂದ್ಕೊಂಡೆ. ಈ ಬದನೆಕಾಯಿ ಅಷ್ಟು ಚೆನ್ನಾಗಲ್ಲ, ತುಂಬ ಬೇಗ ಇದು ಬಂದುಬಿಡುತ್ತೆ, ಬೀಜ ಬಂದುಬಿಡುತ್ತೆ. ಅವರೊಬ್ಬರು ಮಟ್ಟಿಗೆ ಮಾಡ್ತೀನಿ ಸ್ವಲ್ಪ. ಅಲ್ಲ ರೀ, ನಡಿ, ಪೇಪರ್ ಬಂದಿದೆ ತಕ್ಕಳ್ರಿ. ಕಟ್ಟೆ ಅಂದರೆ ನೋಡೋಂಗಿಲ್ಲ, ಈಗ ಫಸ್ಟ್ ಕಟ್ಟೆ ಗುಡಿಸ್ಕೊಂಡೆ ಒಳಗೆ ಹೋಗ್ತೀನಿ. ಎಲ್ಲ ಕಸ ಹೊಡೆದಿಲ್ಲ ಇವತ್ತು, ಎದ್ದಿದ್ದು ಲೇಟಾಗಿತ್ತು, ಯಾಕೋ ಗೊತ್ತಿಲ್ಲ, ಹೇಳ್ಬೇಕು ಅಂತ ಅನ್ನಿಸ್ಲಿಲ್ಲ. ಆರು ಗಂಟೆ ಐದು ಮುಕ್ಕಾಲಿಗೆ ಎಚ್ಚರ ಆಯಿತು, ಆರು ಕಾಲಿಗೆ ಎದ್ದು ಬಂದಿದ್ದೀನಿ, ಯಾಕೇನೋ ಗೊತ್ತಿಲ್ಲ. ಒಂಥರ ಹೇಳೋಕೆ ಹೇಳ್ಬೇಕು ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ಸಣ್ಣ ತಲೆನೋವಿತ್ತು ನಿನ್ನೆ, ಹಾಗಾಗಿನೋ ಏನೋ ಗೊತ್ತಿಲ್ಲ. ನಾ ಹಿಂದ್ಗಡೆ ಬಾಗಿಲಲ್ಲಿ ಬಂದಿದ್ದೀನಿ, ಅವ್ರು ಮುಂದ್ಗಡೆ ಬಾಗಿಲಲ್ಲಿ ಬಂದಿದ್ದಾರೆ. ಬದನೆಕಾಯಿ ತುಂಬ ಬೀಜ ಇರುತ್ತೆ ಇದರಲ್ಲಿ. ಈ ಸಲ ನೇರಳೆ ಹಣ್ಣು ಚೆನ್ನಾಗೇ ಆಗಲಿಲ್ಲಲ್ಲ ರೀ. ಹಾಂ, ಅಲ್ಲ ವರ್ಷ ಮಳೆಗಾಲದಲ್ಲೇ ಬಿಡೋದು, ಕಾ ಹಣ್ಣೇ ಆಗಲಿಲ್ಲ. ಫಸ್ಟಿಗೆ ಒಂದು ಸ್ವಲ್ಪ ಹಣ್ಣಾಯ್ತು ಅಷ್ಟೇ, ಆಮೇಲೆಲ್ಲ ಕಾಯಿ ಕಾಯಿನೇ ಉದುರಿ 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 ಹೋಗೋಕ್ಕೆ ಶುರುವಾಯಿತು.
ಮಳೆ ಬಂದ್ಬಿಡ್ತಲ್ಲ, ಮಳೆ ಬಂದ್ಮೇಲೆ ನೇರಳೆ ಹಣ್ಣು ತಿನ್ನಲ್ಲ.
ಹ್ಞೂ. Hello friends, welcome back to the channel Krupa Malnad. ನಾನು ಕೃಪಾ. ಯಾಕೋ ಗೊತ್ತಿಲ್ಲ, ನನಗೆ ನಿನ್ನೆಯಿಂದ ಒಂಥರ ಸಣ್ಣ ತಲೆನೋವು ಬಂದಂಗೆ ಆಗ್ತಾಯಿತ್ತು. ಹಾಗಾಗಿ ಕೆಲಸ ಮಾಡೋಕ್ಕೂ ಬೇಡ, ಬೆಳಗ್ಗೆ ಬೇಗ ಏಳಕ್ಕೂ ಬೇಡ ಥರ ಅನ್ನಿಸ್ತಾ ಇತ್ತು. ಇವತ್ತು ತಿಂಡಿ ಕಡುಬು ಮಾಡಿ ಎಳ್ಳು ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೆ. ಅವರು ಬದನೆಕಾಯಿ ಬಜ್ಜಿ ಬೇಕು ಅಂದಿದ್ರಲ್ಲ, ಅವ್ರಿಗೆ ಮಾತ್ರ ಒಂದೇ ಒಂದು ಬದನೆಕಾಯಿನ ಸುಡೋದಕ್ಕೆ ಹಾಕಿದ್ದೀನಿ. ಹಾಗೆಯೇ ನನಗೆ ಒಂದು ಕಮೆಂಟ್ ಬಂದಿದ್ದೇನೆಂದರೆ, ನಿಮ್ಮ ಅಡುಗೆ ಮನೆಯಲ್ಲೇ ನಿಮ್ಮನ್ನ ನೋಡಿ ನೋಡಿ ಬೇಜಾರು ಬಂದುಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಏನು ಮಾಡೋದು, ನನಗೆ ಬೇರೆ ಎಲ್ಲೂ ತೋರ್ಸೋಕ್ಕೆ, ಬೇರೆ ಎಲ್ಲೂ ನಾನು ಹೋಗಿ ಕೆಲಸ ಮಾಡದೇ ಇರೋದ್ರಿಂದ ಇದನ್ನೇ ತೋರಿಸ್ಬೇಕಾಗುತ್ತೆ. ಹಾಗಾಗಿ ಇದು ಇದರಲ್ಲೇ ನನ್ನ ಪ್ರಪಂಚ ಆಗಿಬಿಟ್ಟಿದೆ. ಏನಂತಾರೆ, ಅಡುಗೆ ಮನೆಯೇ ನನ್ನ ಪ್ರಪಂಚ ಆಗಿದೆ. ಮತ್ತು ಅಷ್ಟೇ ಕೆಲಸ ಕೂಡ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಎಲ್ಲಿರ್ತೀನೋ ಅಲ್ಲಿ ಅದನ್ನೇ ತೋರಿಸ್ಬೇಕಾಗುತ್ತೆ.
ಬೇಜಾರಾದರೆ ನಾನು ಏನು ಮಾಡಲಿ, ನಿಮಗೆ ಬೇಜಾರಾಗುತ್ತೆ ಅಂತ ನಾನು ಬೇರೆ ಎಲ್ಲೋ ಹೋಗಿ ಕಂಟೆಂಟ್ ಹುಡುಕಿ ಎಲ್ಲ ಮಾಡೋಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ. ನಾನು ಕೂಡ ಸ್ವಲ್ಪ ಇವಾಗ ಬೇರೆ ಬೇರೆ ಥರ ಒಂದು ಪ್ರಯತ್ನ ಮಾಡಿ ವೀಡಿಯೋನ ಮಾಡ್ತಾಯಿದ್ದೀನಿ, ನಿಮಗೂ ಕೂಡ ಬೇಜಾರಾಗಬಾರ್ದು ಅನ್ನೋ ದೃಷ್ಟಿಯಿಂದ. ಹಾಗಾಗಿಯೇ ನಾನು ಕೂಡ ಯೂಟ್ಯೂಬಲ್ಲಿ ತುಂಬ ವೀಡಿಯೋಗಳನ್ನ ಹುಡುಕ್ತಾ ಇರ್ತೀನಿ. ಅಂದರೆ ಈಗ ಹೇಗೆ ವೀಡಿಯೋಗಳನ್ನ ಮಾಡಬೇಕು ಅನ್ನೋದು ನಾನು ಯೂಟ್ಯೂಬ್ ಶುರು ಮಾಡಿದಾಗೂ ನಾನು ಇಷ್ಟು ಸರ್ಚು ಮಾಡಿರಲಿಲ್ಲ. ಇವಾಗ ನಾನು ಅಷ್ಟು ಸರ್ಚ್ ಮಾಡಿ ವೀಡಿಯೋಗಳನ್ನ ನೋಡಿ ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನು ಕಲ್ತ್ಕೊಂಡು ಕೆಲವೊಂದನ್ನು ನಾನು ಅಳವಡಿಸ್ಕೊತೀನಿ. ಯಾಕಂದರೆ ಕೆಲವೊಂದೆಲ್ಲ ನನಗೆ ಯಾರದ್ದಾರು ಹೆಲ್ಪ್ ತೊಗೋಬೇಕಾಗುತ್ತೆ. ವೀಡಿಯೋ ಮಾಡೋದಕ್ಕೆ ನನಗೆ ಯಾರೂ ಹೆಲ್ಪ್ ಮಾಡದೇ ಇರೋದ್ರಿಂದ ನಾನೇ ವೀಡಿಯೋಗಳನ್ನ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ಬೇರೆಯವ್ರು ಯಾರಾದರೂ ಹೆಲ್ಪ್ ಮಾಡಿದ್ರೆ ಬೇರೆ ಬೇರೆ ಆ್ಯಂಗಲಲ್ಲಿ ಬೇರೆ ಬೇರೆ ಥರ ವೀಡಿಯೋಗಳನ್ನ ಮಾಡಬಹುದು. ಅದು ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಯಾರದ್ದೇ ಹೆಲ್ಪ್ ತೊಗೊಳ್ಳದೇನೆ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾರಾದರೂ ಚೂರು ಹೆಲ್ಪ್ ಮಾಡಿದ್ರೂ ಕೂಡ ನಮಗೆ ತುಂಬ ಈಸಿ ಆಗುತ್ತೆ ವೀಡಿಯೋಗಳನ್ನ ಮಾಡೋದಕ್ಕೆ. ನಮ್ಮನೇಲಿ ನಾನು ವೀಡಿಯೋ ಅಂದರೆ ಸಾರಿ ಯೂಟ್ಯೂಬ್ ಶುರು ಮಾಡಿದಾಗಿಂದ ಯಾರೂ ಹೆಲ್ಪ್ ಮಾಡಿಲ್ಲ, ಈಗಲೂ ಕೂಡ ಯಾರೂ ಮಾಡಲ್ಲ. ಮತ್ತು ನಂಗೆ ಯಾರ ಮೇಲೂ ನಂಬಿಕೆ ಇಲ್ಲ. ನಮ್ಮನೆಯವರಿಗೆಲ್ಲ ವೀಡಿಯೋ ಮಾಡೋ ಒಂದು ಇದು ಗೊತ್ತಿಲ್ಲ ಹೇಗೆ ಮಾಡಬೇಕು ಅಂತ ಹೇಳಿ. ನಾನು ವೀಡಿಯೋನ ಶೂಟ್ ಮಾಡೋದಕ್ಕಿಂತ ಮುಂಚೆ ಪ್ರತಿಯೊಂದು ಆ್ಯಂಗಲನ್ನು ನೋಡ್ಕೊತೀನಿ, ಎಲ್ಲಿ ಏನು ಹೆಂಗೆ ಕಾಣ್ತಾ ಇದೆ, ಏನಾದರೂ ಚೆನ್ನಾಗಿ ಕಾಣ್ತಾ ಇಲ್ವೋ ಆ ಥರ ಎಲ್ಲ ನೋಡಿ ವೀಡಿಯೋನ ಮಾಡಬೇಕು. ನಮ್ಮನೆಯವರಿಗೆಲ್ಲ ಕೊಟ್ಟರೆ ಏನು ಗೊತ್ತಾ, ಹಾಂ ವೀಡಿಯೋ ಮಾಡೋ ಅಂದಿದ್ದಾಳ, ಒಟ್ಟು ವೀಡಿಯೋ ಮಾಡೋದು, ನಾನು ಅಲ್ಲಿ ಕಾಣ್ತಾ ಇದ್ದೀನೋ, ನನ್ನ ಮುಖ ಕಾಣ್ತಾ ಇದೆಯೋ ಅಥವಾ ಅಡುಗೆ ಮನೆ ಹೆಂಗೆ ಕಾಣ್ತಾ ಇದೆ, ಯಾವ ಆ್ಯಂಗಲಲ್ಲಿ ಮಾಡಬೇಕು ಅದೆಲ್ಲ ಏನೂ ಇಲ್ಲ. ಅದೆಲ್ಲ ಸ್ವಲ್ಪ ಕ್ರಿಯೇಟಿವ್ ಆಗಿರೋವಂಥ ಹಸ್ಬೆಂಡ್ ಸಿಕ್ಕಿದ್ರೆ ಪರವಾಗಿಲ್ಲ, ನಮಗೆ ಆ ಅದೃಷ್ಟನೇ ಇಲ್ಲ. ನಮ್ಮ ಮನೆಯವ್ರನ್ನಂತೂ ನಾನು ವೀಡಿಯೋ ಮಾಡೋ ಇದರಲ್ಲಿ ನಂಬೋದೇ ಇಲ್ಲ. ನಾನು ಅವ್ರ ಹತ್ರ ಒಂದು ದಿನವೂ ವೀಡಿಯೋನ ಮಾಡಿಸ್ಕೊಳೋದಿಲ್ಲ. ಎಲ್ಲಾದರೂ ಒಂದೊಂದು ಎಲ್ಲಾದರೂ ಒಂದೊಂದು ಸಲ ಮಾಡಿಸ್ಕೊತೀನಿ. ಅಂದರೆ ಎಲ್ಲರೂ ಹೊರಗಡೆ ಹೋದಾಗ ಅದೇ ಆ ಥರ ಮಾಡೋದ್ರಿಂದ ನಾನು ಅವರನ್ನು ನಂಬೋದೇ ಇಲ್ಲ. ಅದು ನನಗೂ ಅಷ್ಟೇ, ಒಂಥರ ವೀಡಿಯೋನ ನಾನೇ ಟ್ರೈಪೋಡಿಗೆ ಹಾಕ್ಕೊಂಡು ಆ್ಯಂಗಲೆಲ್ಲ ನೋಡಿಕೊಂಡು ಮಾಡೋ ಅಭ್ಯಾಸ ಆಗಿರೋದ್ರಿಂದ ನಾನು ಸ್ವಲ್ಪ ಅವ್ರನ್ನ ದೂರನೇ ಇಡ್ತೀನಿ. ಅದೇ ನನಗೂ ಕೂಡ ಒಂದು ಗಿಂಬಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವರು ತುಂಬ ದಿನದಿಂದ ಹೇಳ್ತಾ ಇದ್ದಾರೆ ಗಿಂಬಲ್ ತೊಗೋ ಅಂತ. ಅದು ಹೇಗಂದರೆ ನಾವು ಹೇಗೆ ನಡಿತೀವಿ, ಹೇಗೆ ಇದು ಮಾಡ್ತೀವಿ ಅದು ಕೂಡ ಮೂವ್ ಆಗುತ್ತೆ. ಆ ಥರದ್ದೆಲ್ಲ ಆದರೆ ಚೆನ್ನಾಗಿರುತ್ತೆ. ನಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆ ಅದರ ಅವಶ್ಯಕತೆ ಬೀಳೋದಿಲ್ಲ. ಯಾಕಂದರೆ ನಾವು ದುಡಿಯೋದೇ ಸ್ವಲ್ಪ ಅಮೌಂಟ್ ಆದ್ದರಿಂದ ನಾವು ನಮ್ಮ ಖರ್ಚಿಗೆ ಅಥವಾ ಏನಕ್ಕೋ ಒಂದು ಸೇವಿಂಗ್ಸ್ ಅಂತ ಮಾಡ್ಕೊತಾ ಇರ್ತೀವಿ. ಹಾಗಾಗಿ ನಾನು ಹೆಚ್ಚಿಗೆ ಏನು ಯೂಟ್ಯೂಬ್ಗೆ ಅಂತ ಏನೂ ಹಾಕೋದಿಲ್ಲ. ತುಂಬ ಜನ ಯೂಟ್ಯೂಬರ್ ದೊಡ್ಡ ದೊಡ್ಡವರು ತುಂಬ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಐಫೋನ್ ಅಂತೆ, ತುಂಬ ಗ್ಯಾಜೆಟ್ಸ್ಗಳು ತೊಗೊತಾರೆ, ಮೈಕ್ ತೊಗೊತಾರೆ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರದ್ದು ಅವ್ರು ಅಷ್ಟು ದುಡಿತಾರೆ, ಅಷ್ಟು ತೊಗೊತಾರೆ. ನಾವು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕಲ್ವ. ನಾನು ಯಾಕಂದರೆ ನಾನು ದುಡಿಯೋದಕ್ಕಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಬರಲ್ಲ. ಹಾಗಾಗಿ ನಾನು ಸ್ವಲ್ಪ ಆ ಥರ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ತುಂಬ ಜನ ಕೇಳ್ತೀರ ನೀವು, ನೀವು ಯಾವ ಥರ ದುಡ್ಡು ಉಳಿಸ್ತೀರಾ, ಆ ಥರ ಎಲ್ಲ ವೀಡಿಯೋ ಮಾಡಿ ಅಂತ. ನಮ್ಮದೇ ಬೇರೆ ಥರ ಇರುತ್ತೆ ನಮಗೆ. ಯಾಕಂದರೆ ನಮ್ಮ ಸಂಬಳ ಹೆಂಗಂದರೆ ನಮಗೆ ವರ್ಷಕ್ಕೊಂದು ಸಲ ಸಂಬಳ, ನಿಮ್ಮ ಥರ ತಿಂಗ್ಳಿಗೆ ಒಂದು ಸಲ ಸಂಬಳ ಇರೋದಿಲ್ಲ, ಅಂದರೆ ರೈತರು ಆಗಿರೋದ್ರಿಂದ. ಹಾಗಾಗಿ ನಮ್ಮದೇ ಬೇರೆ ಬೇರೆ ಥರ ಇನ್ವೆಸ್ಟ್ಮೆಂಟ್ ಇರುತ್ತೆ. ನಂದು ಒಂದು ಏನಂದರೆ ಜಮೀನು ತೊಗೊಳ್ಳಿ ಇಲ್ಲ ಬಂಗಾರ ತೊಗೊಳ್ಳಿ, ಅದರಷ್ಟು ಒಳ್ಳೆ ಇನ್ವೆಸ್ಟ್ಮೆಂಟ್ ಯಾವುದೂ ಇಲ್ಲ ಅಂತ. ನಾನು ತಪ್ಪು ಆಗಿರ್ಬೋದು, ಸರಿನೂ ಆಗಿರ್ಬೋದು, ಅದೆಲ್ಲ ನಿಮ್ಮ ಇದಕ್ಕೆ ಬಿಟ್ಟಿರೋದು. ಯಾಕಂದರೆ ನಾನು ಹೇಳಿದೆ ಅಂತ ನೀವು ಮಾಡೋಕ್ಕೂ ಬರೋಲ್ಲ. ಯಾಕಂದರೆ ನಿಮಗೆ ಹೇಗೆ ಆದಾಯ ಬರುತ್ತೋ ಅದ್ರ ಮೇಲೆ ನಿಮ್ಮ ಒಂದು ಖರ್ಚು ಇರುತ್ತೆ. ಹಾಗೆಯೇ ಉಳಿತಾಯ ಕೂಡ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ಇಷ್ಟಿಷ್ಟು ಅಂತ ಉಳಿಸ್ತಾರೆ. ನಾವು ಕೂಡ ಸ್ವಲ್ಪ ಸ್ವಲ್ಪ ಉಳಿಸ್ತೀವಿ. ಇವಾಗ ಮಕ್ಕಳೆಲ್ಲ ಓದ್ತಾ ಇರೋದ್ರಿಂದ ಮತ್ತು ನಾವು ಮನೆಯೂ ಕೂಡ ಎಲ್ಲ ಸರಿಯಾಗಿ ಮಾಡ್ಕೊತಾ ಇರೋದ್ರಿಂದ ಸ್ವಲ್ಪ ನಮಗೂ ಕೂಡ ಉಳಿತಾಯ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆದರೆ ನಾನು ಮಾತ್ರ ನಿಜ ಹೇಳ್ತೀನಿ, ಯೂಟ್ಯೂಬಿಂದ ದುಡಿದಿರೋ ದುಡ್ಡನ್ನು ನಾನು ಫುಲ್ ತುಂಬ ಕ್ಲೀನಾಗಿ ಉಪಯೋಗಿಸ್ಕೊತೀನಿ. ನಾನು ಸುಮ್ಮನೆ ಬಟ್ಟೆ ತೊಗೊಳ್ಳೋದು, ಬರೆ ತೊಗೊಳ್ಳೋದು ಆ ಥರ ಎಲ್ಲ ಸ್ವಲ್ಪ ಕಮ್ಮಿ ನಾನು, ಆದರೂ ಹಾಕ್ತೀನಿ. ಇವಾಗ ಇವಾಗ ನನಗೂ ಸ್ವಲ್ಪ ಅನ್ನಿಸುತ್ತೆ, ಯಾಕಂದರೆ ನಾನು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ತುಂಬ ಶಿಸ್ತಾಗಿ ಕಾಣಬೇಕು ಅಂತ ಹೇಳಿ ನಾನು ಕೂಡ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ನಾನು ಬಟ್ಟೆಗಳನ್ನ ಸ್ವಲ್ಪ ತೊಗೊತೀನಿ. ಯಾಕಂದರೆ ನಾನು ತುಂಬ ನೋಡ್ತೀನಲ್ವ, ಆವಾಗ ನನಗೂ ಅನಿಸುತ್ತೆ ನಾನು ಯಾಕೆ ಹಾಗಿರಬಾರ್ದು ಅಂತ. ನೀವು ನನ್ನ ಹಳೆಯ ವೀಡಿಯೋಗಳನ್ನ, ಈಗ ನಾನು ಹತ್ತತ್ರ ನಾಲ್ಕು ವರ್ಷ ಆಯಿತು ವೀಡಿಯೋ ಶುರು ಮಾಡಿ, ಕೆಲವೊಂದು ಬಟ್ಟೆಗಳನ್ನ ನಾನು ನಾಲ್ಕು ವರ್ಷದಿಂದ ಹಾಕೋ ಬಟ್ಟೆಗಳನ್ನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆಗೆ ಹಾಕಿದ್ರೆ ಬರಿಗೈ ಅಂತ ಹೇಳ್ತಾರೆ, ಹಾಗಾಗಿ ನನಗೆ ಸ್ವಲ್ಪ ಬಟ್ಟೆಗಳು ತುಂಬ ಆಸೆ, ನನಗೆ ಬಟ್ಟೆಗಳು ತೊಗೋಬೇಕು ಅಂತ ಸ್ವಲ್ಪ ನಾನು ಕಂಟ್ರೋಲ್ನ ಮಾಡ್ತಾಯಿದ್ದೀನಿ. ಆದರೆ ಇವಾಗ ಸ್ವಲ್ಪ ಅದೇ ಮನಸ್ಸು ಬಿಚ್ಚಿ ತೊಗೊತಾ ಇದ್ದೀನಿ. ಈ ವಯಸ್ಸಲ್ಲೂ ಹಾಕ್ತಿದ್ರೆ ಇನ್ಯಾವ ವಯಸ್ಸಲ್ಲಿ ಹಾಕೋದು ಅಂತ ಹೇಳಿ. ನನಗೆ ಸುಮ್ಮ ಸುಮ್ಮನೆ ವೀಡಿಯೋ ಮಾಡೋಕ್ಕೂ ಇಷ್ಟ ಆಗೋದಿಲ್ಲ. ಯಾಕಂದರೆ ಸುಮ್ಮನೆ ಹೋಗಿ ಕೂತ್ಕೊಂಡು ನಾವು ಈ ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ, ನೀವು ಆ ಥರ ಮಾಡಿ ಈ ಥರ ಮಾಡಿ ಅಂತ. ಹಾಗೆ ಇಲ್ಲ, ನಿಮಗೂ ಇವಾಗ ಗೊತ್ತಿರುತ್ತೆ ಅಲ್ವ, ಎಲ್ಲರೂ ಎಲ್ಲರಿಗೂ ಯಾವುದ್ರ ಮೇಲೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ನಮ್ಮದೇ ಬೇರೆ ರೀತಿಯಾಗಿರುತ್ತೆ, ಹಾಗೆ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ನನಗೆ ಅದು ಹೇಳೋದಕ್ಕೂ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ಒಂದು ಹೇಳೋದಂದರೆ ಗೋಲ್ಡ್ ಮೇಲೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಅದು ಇವಾಗ ಗೊತ್ತಲ್ವ, ತುಂಬ ಕಷ್ಟ ಆಗುತ್ತೆ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಕೂಡ. ಟ್ರೇಡಿಂಗ್ ಮಾಡ್ಬೋದು, ಹಾಗೆಯೇ ಮ್ಯೂಚುವಲ್ ಫಂಡ್ಗಳು ತೊಗೋಬಹುದು. ಸೇವಿಂಗ್ಸು ಅಂದರೆ ಬ್ಯಾಂಕಲ್ಲಿ ಕೂಡ ನೀವು ಡೆಪಾಸಿಟ್ ಇಟ್ಟರೆ ಇಷ್ಟು ಇಂತಿಷ್ಟು ವರ್ಷಕ್ಕೆ ಅಂತ ಬಡ್ಡಿ ಜಾಸ್ತಿ ಕೊಡ್ತಾರೆ. ಆ ಥರ ಏನಾದ್ರು ಮಾಡ್ಕೊಳ್ಳಿ. ಯಾವುದ್ರ ಮೇಲಾದರೂ ಚೆನ್ನಾಗಿರೋದ್ರ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಿ ಅಷ್ಟೇ. ಯಾಕಂದರೆ ತುಂಬ ಕಷ್ಟಪಟ್ಟು ನಾವು ದುಡ್ದಿರೋ ದುಡ್ಡನ್ನು ಎಲ್ಲೆಲ್ಲೋ ಹಾಕಿಬಿಟ್ಟು ಲಾಸ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ಕೈ ಬಾಯಿ ಕಟ್ಟಿ ನಾವು ದುಡ್ಡನ್ನು ಉಳಿಸಿರ್ತೀವಲ್ವ, ಹಾಗಾಗಿ ಸ್ವಲ್ಪ ನೋಡಿ ಮಾಡಿ ಮಾಡ್ಕೊಳ್ಳಿ. ನಾನು ಹೇಗೆ ಸೇವಿಂಗ್ <laughs> ಮಾಡ್ತೀನಿ ಅಂತ ಹೇಳೋಷ್ಟು ದೊಡ್ಡೋಳು ನಾನಲ್ಲ, ಅಷ್ಟು ನನಗೆ ಎಕ್ಸ್ಪೀರಿಯೆನ್ಸ್ ಕೂಡ ಇಲ್ಲ. ನಾನು ಹೇಗೆ ಸೇವಿಂಗ್ಸ್ ಮಾಡ್ತೀನಿ ಅಂತ ಬಂದು ಕೂತ್ಕೊಂಡು ಮಾತಾಡುವಷ್ಟು ದೊಡ್ಡೋಳಲ್ಲ ನಾನು. ಮತ್ತು ನಂಗೆ ಅದ್ರ ಬಗ್ಗೆ ಗಂಧ ಗಾಳಿ ಕೂಡ ಗೊತ್ತಿಲ್ಲ. ಹಾಗಾಗಿ ನನಗೆಷ್ಟು ತಿಳಿದಿದೆಯೋ ಅಷ್ಟನ್ನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆಲ್ಲ ತುಂಬ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೇನು ಅನ್ನಿಸ್ತು ಅನ್ನೋದು, ಹಾಗೆಯೇ ಯಾವುದ್ರ ಮೇಲೆ ಮಾಡ್ಬೋದು, ಹೇಗೆ ಸೇವಿಂಗ್ಸ್ ಮಾಡ್ಬೋದು ಅನ್ನೋದನ್ನು ನನಗೂ ಕೂಡ ಹೇಳಿ. ಯಾಕಂದರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ನನ್ನ ವ್ಯೂವರ್ಸಿಗೆ ಕೂಡ ಹೆಲ್ಪ್ ಆಗುತ್ತೆ. ಕಮೆಂಟಲ್ಲಿ ನೀವು ಬರೆದಾಗ ನಂಗೆ ಯಾವುದಾದ್ರೂ ತುಂಬ ಒಳ್ಳೆಯದು ಅನಿಸಿದ್ರೆ ನಾನು ಆ ಕಮೆಂಟನ್ನು ಪಿನ್ ಕೂಡ ಮಾಡಿರ್ತೀನಿ. ಯಾಕಂದರೆ ನನಗೆ ಗೊತ್ತಿಲ್ಲದೆ ಇರೋದು ಕೂಡ ತುಂಬ ಇರುತ್ತೆ. ನನಗೆ ಒಂದು ಖುಷಿ ಅಂದರೆ ತುಂಬ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಇದ್ದಾರೆ, ನನಗೆ ತುಂಬ ಒಳ್ಳೊಳ್ಳೆ ಸಜೆಷನ್ನ ಕೊಡ್ತಾ ಇದ್ದಾರೆ. ಇದರಿಂದ ನನಗೂ ಹೆಲ್ಪ್ ಆಗಬೇಕು, ಹಾಗೆಯೇ ನನ್ನ ಸಬ್ಸ್ಕ್ರೈಬರಿಗೆ ಕೂಡ ಹೆಲ್ಪ್ ಆಗೋ ಥರ ಏನಾದರೂ ಒಳ್ಳೆ ಇನ್ವೆಸ್ಟ್ಮೆಂಟು ಇದ್ದರೆ ದಯವಿಟ್ಟು ತಿಳಿಸಿ. ಯಾಕಂದರೆ ತುಂಬ ಜನ ತುಂಬ ಒಳ್ಳೊಳ್ಳೆ ಕಮೆಂಟ್ ಬರೀತೀರ, ನಂಗೆ ಅವಾಗ ತುಂಬಾ ಖುಷಿಯಾಗುತ್ತೆ. ನಂಗೆ ಅವರು ಒಂದು ಕಮೆಂಟ್ ಬರೆದಿದ್ದಾರೆ, ನಂಗೆ ಅದಕ್ಕೆ ಇನ್ನೊಂದಿನ ರಿಪ್ಲೈನ ಕೊಡ್ತೀನಿ ಯೂಟ್ಯೂಬಲ್ಲಿ ವೀಡಿಯೋ ಮೂಲಕನೇ. ತುಂಬ ಚೆನ್ನಾಗಿದೆ ಆ ಪಿನ್. ಅವ್ರಿಗೆ ನಾನೇನು ಏನೂ ರೆಸ್ಪಾನ್ಸ್ ಕೂಡ ಮಾಡಿಲ್ಲ, ಯಾಕಂದರೆ ನಮ್ಮ ಮನೆಯವ್ರಿಗೆ ಅದನ್ನು ತೋರಿಸ್ಬೇಕು ಅಂತ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವರಿಗೆ ಆ ಕಮೆಂಟನ್ನು ತೋರ್ಸೋಕ್ಕೆ ನನಗೆ ಆಗಿಲ್ಲ. ಅವರು ಹೇಳ್ತಾರೆ ಕೆಲವೊಂದು ತುಂಬ ಚೆನ್ನಾಗಿರೋ ಕಮೆಂಟ್ ಬರ್ಸಿದ್ರೆ ನಾನು ನಮ್ಮ ಮನೆಯವ್ರ ಹತ್ರನೇ ಅವರಿಗೆ ರಿಪ್ಲೈನ ಮಾಡಿಸ್ತೀನಿ. ಯಾಕಂದರೆ ನಮ್ಮ ಮನೆಯವ್ರು ತುಂಬ ಯೋಚನೆ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನಾನು ಅವ್ರ ಹತ್ರ ಬರೆಸ್ತೀನಿ. ಹಾಗಾಗಿ ಆ ಕಮೆಂಟನ್ನು ಹಾಗೆ ಇನ್ನೂ ಇಟ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ಏನಂದರೆ ಆದಷ್ಟು ಹಣನ ನಾವೇ ಉಳಿಸ್ಬೇಕು, ನಾವೇ ಉಳಿಸೋದಕ್ಕೆ ಹೇಳಬೇಕು ಕೂಡ ಗಂಡು ಮಕ್ಕಳಿಗೆ. ಆವಾಗ ದುಡ್ಡು ಉಳಿಯುತ್ತೆ. ನಾವೇ ಖರ್ಚು ಮಾಡಿದ್ರೆ ಗಂಡು ಮಕ್ಳ ಕೈಲಿ ಹತ್ತು ರೂಪಾಯಿ ಉಳಿಯಲ್ಲ. ನಾನು ಸ್ವಲ್ಪ ದುಡ್ಡು ಖರ್ಚು ಮಾಡೋದ್ರಲ್ಲಿ ಕೈ ಹಿಂದೇಟು ಹಾಕ್ತೀನಿ ನಾನು. ಈಗ ಅಂತಲ್ಲ, ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಕಂಜೂಸಿ ಅಂತಲೇ ಹೇಳ್ಬೋದು. ನಮ್ಮನೆಯವ್ರು ಅದನ್ನೇ ಯಾವಾಗಲೂ ಹೇಳ್ತಿರ್ತಾರೆ, ಯಾವಾಗಲೂ ಒಬ್ಬರು ದುಡ್ಡು ಖರ್ಚು ಮಾಡೋರು ಇರಬೇಕಂತೆ, ಒಬ್ಬರು ದುಡ್ಡು ಉಳಿಸೋರು ಇರಬೇಕಂತೆ, ಹಾಗಿದ್ರೆ ಮಾತ್ರ ಸಂಸಾರ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಅದೇ ಥರ ಏನಾದರೂ ತೊಗೋಬೇಕು ಅಥವಾ ಏನಕ್ಕಾದರೂ ಕೊಡಬೇಕು ಅನ್ನೋದಿದ್ದರೆ ಹತ್ತು ಸಲ ಅದ್ರ ಬಗ್ಗೆ ಹಿಂದೆ ಮುಂದೆ ವಿಚಾರಿಸಿ ಅದು ಮಾಡಿ ಇದು ಮಾಡಿ ಖರ್ಚು ಮಾಡ್ತೀನಿ. ನಾನು ಹೆಂಗೆ ಬೇಕು ಹಾಗೆ ದುಡ್ಡನ್ನು ಖರ್ಚು ಮಾಡೋದಿಲ್ಲ. ಹೆಣ್ಮಕ್ಳಿಗೆ ಅದೊಂದು ಕಿವಿ ಮಾತು ನಾನು ಹೇಳ್ತೀನಿ. ಹಾಂ, ಏನೋ ನೋಡಿದ್ವಿ, ಹಾಂ ಬೇಕು ತೊಗೋಬೇಕು, ಆ ಥರ ಮಾಡಬೇಡಿ. ನಮಗೆ ಆ ವಸ್ತುವಿನ ಅವಶ್ಯಕತೆ ಇರಬೇಕು, ಅವಾಗ ಮಾತ್ರ ಅದನ್ನು ತೊಗೋಬೇಕು. ಹೋ ಯಾರೋ ತೊಗೊಂಡಿದ್ದಾರೆ, ಹಾಂ ನಾನು ತೊಗೊತೀನಿ, ಆ ಥರ ಮಾತ್ರ ಮಾಡಬೇಡಿ. ನಮ್ಮ ಅವಶ್ಯಕತೆ ಇದ್ದರೆ ಮಾತ್ರ ಅದನ್ನು ತೊಗೊಬೇಕು. ಮತ್ತು ಅದು ವರ್ತ್ ಅನ್ನೋದನ್ನು ಕೂಡ ನೋಡಬೇಕು. ನಾವೀಗ ಒಂದು ಹತ್ತು ಸಾವಿರ ರೂಪಾಯ್ದು ಏನಾದ್ರು ವಸ್ತು ತೊಗೊತೀವಿ ಅಂದರೆ ಅದಕ್ಕೆ ಅಷ್ಟು ಕೊಡ್ಬಹುದಾ, ಅದರಿಂದ ನಮಗೆ ಅಷ್ಟು ಉಪಯೋಗ ಇದೆಯಾ ಅಥವಾ ಅದರ ಬೆಲೆ ಅಷ್ಟೇನಾ ಅನ್ನೋದನ್ನು ಸ್ವಲ್ಪ ನೋಡಿಬಿಟ್ಟು ತೊಗೋಬೇಕಾಗುತ್ತೆ. ಆದರೆ ಕೆಲವೊಂದು ಕಡೆ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಎಲ್ಲದಕ್ಕೂ ನಾನು ಹೇಳಿದ್ದೇ ಉಪಯೋಗಿಸ್ಬೇಡಿ, ಕೃಪಾ ಹೇಳಿದ್ದಾರೆ ಅಂತ ಹೇಳಿ ಕೆಲವೊಂದು ಕಡೆ ನಮಗೆ ಯಾವುದೋ ಒಂದು ವಸ್ತು ಇಷ್ಟ ಆಗಿರುತ್ತೆ, ನಾವು ಅದನ್ನು ಇನ್ನೊಂದು ಸಲ ತೊಗೊಳ್ಳೋಣ, ಇಲ್ಲ ದುಡ್ಡು ಜಾಸ್ತಿ ಆಯಿತು ಅಂತೇಳಿ ಬಿಟ್ಟು ಬಂದಿರ್ತೀವಿ. ಆದರೆ ನೀವು ನೆಕ್ಸ್ಟ್ ಸಲ ಹೋದಾಗ ನಿಮ್ಗೆ ಆ ವಸ್ತುನೇ ಸಿಗಲ್ಲ, ಎಷ್ಟು ಕಷ್ಟಪಟ್ರು. ನಾನು ತುಂಬ ಸಲ ಇದನ್ನು ಅನುಭವ ಪಡೆದ್ಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಕೆಲವೊಂದು ಸಲ ತುಂಬ ಯೋಚನೆ ಮಾಡೋಕ್ಕೂ ಹೋಗಬಾರ್ದು, ಹಾಂ ಇಷ್ಟ ಆಯಿತಾ ತೊಗೋಬೇಕು. ನಮ್ಮ ಮನೆಯವ್ರ ಪಾಲಿಸಿ ಕೂಡ ಒಂದೊಂದು ಸಲ ವರ್ಕ್ ಆಗುತ್ತೆ. ಪ್ರತಿ ಸಲವೂ ನನ್ನದೇ ಆಗುತ್ತೆ ಅಂತಲ್ಲ, ಕೆಲವೊಂದು ಸಲ ಅವ್ರ ಥರನೂ ಇರಬೇಕಾಗುತ್ತೆ. ನಾನು ಫುಲ್ ಕನ್ಫ್ಯೂಷನ್ ಮಾಡಿ ಹಾಕಿದ್ನೋ ಏನೋ ಗೊತ್ತಿಲ್ಲ. ಲಾಸ್ಟಿಗೆ ಏನು ಹೇಳ್ತೀನಿ ಅಂದರೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಿ ಅಷ್ಟೇ. ನಂದು ಈ ಥರ ಹಾಗೇನೆ ತಿಂಡಿ ಕೂಡ ಆಯಿತು. ಕಡುಬು ಹಾಗೆ ಎಳ್ಳು ಚಟ್ನಿ, ಬದನೆಕಾಯಿ ಬಜ್ಜಿ. ಬದನೆಕಾಯಿ ಬಜ್ಜಿ ಫುಲ್ ಖಾಲಿ ಮಾಡಿದ್ರು ನಮ್ಮ ಮನೆಯವರು, ಎಳ್ಳು ಚಟ್ನಿ ಹಾಗೆ ಉಳೀತು. ಕಡುಬು ಅಷ್ಟೇ ಒಂದು ಐದಾರು ಕಡುಬೇನೋ ಉಳಿದಿತ್ತು. ಮತ್ತು ಅದನ್ನು ಸಂಜೆಗಿಟ್ಟು ಬಿಸಿ ಮಾಡೋದಕ್ಕಿಂತ ನಮ್ಮ ಸಿಂಬಗೆ ಹಾಕೋಣ ಅಂತ ಹೇಳಿ ಅವನಿಗೆ ಅನ್ನ ಹಾಕೋದಕ್ಕಿಂತ ಮುಂಚೆ ಒಂದು ಮೂರು ನಾಲ್ಕು ಕಡುಬು ಹಾಕಿದೆ. ಹಾಗೆಯೇ ಪಾತ್ರೆಗಳು ಕೂಡ ಕಮ್ಮಿನೇ ಇತ್ತು, ಯಾಕಂದರೆ ಕಡುಬೆಲ್ಲ ಮಾಡಿದಾಗ ತುಂಬ ಪಾತ್ರೆಗಳಾಗಲ್ಲ, ಇಡ್ಲಿ ಮಾಡಿದಾಗ ಮಾತ್ರ ರಾಶಿ ರಾಶಿ ಪಾತ್ರೆಗಳಾಗುತ್ತೆ. ಹಾಗಾಗಿ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಡೈನಿಂಗ್ ಟೇಬಲ್ ಕೂಡ ಒರೆಸಿ ಆಯಿತು. ಮಧ್ಯಾಹ್ನ ಗೊತ್ತಲ್ವ ಅಡುಗೆ ಏನು ಮಾಡಬೇಕು ಅಂತ ಇನ್ನೂ ಯೋಚನೆ ಮಾಡಿಲ್ಲ. ನಮ್ಮ ಮನೆಯವ್ರನ್ನದೇ ಕೇಳ್ತಾ ಇದ್ದೆ, ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿ. ಏನು ಮಾಡಲಿ ಏನು ಮಾಡಲಿ ಅಂತ ಇದ್ದಲ್ಲ, ನಮ್ಮ ಮನೆಯವ್ರು ರಸಮ್ ಮಾಡಿಬಿಡು ಅತ್ಲಾಗೆ ಅಂತ ಹೇಳಿದ್ರು. ಯಾಕಂದರೆ ನಾವಿಬ್ಬರು ಕಡುಬು ಇದನ್ನು ಚೆನ್ನಾಗಿ ತಿಂದಿದ್ವಿ. ಒಂದೊಂದು ಸಲ ಹಾಗೆಯೇ ತುಂಬ ಚೆನ್ನಾಗಿದ್ದಾಗ ತಿಂಡಿಗಳನ್ನ ಜಾಸ್ತಿ ತಿಂತೀವಲ್ವ, ಆವಾಗ ಮಧ್ಯಾಹ್ನ ಸ್ವಲ್ಪ ಕಮ್ಮಿ ಊಟ ಮಾಡ್ತೀವಿ. ನಮ್ಮನೆಯವ್ರು ಹಾಗೇನೆ ಬೆಳಗ್ಗೆ ತುಂಬ ಚೆನ್ನಾಗಿ ತಿಂಡಿ ತಿಂತಾರೆ, ಮಧ್ಯಾಹ್ನ ಕಮ್ಮಿ ತಿಂತಾರೆ, ರಾತ್ರಿ ಅಂತೂ ತಿನ್ನೋದೇ ಇಲ್ಲ ಅನ್ನೋ ಲೆಕ್ಕಕ್ಕೆ ಊಟ ತಿಂಡಿನ ಮಾಡ್ತಾರೆ. ತುಂಬ ದಿನದಿಂದ ಅದನ್ನು ಅವರು ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ರಸಮ್ ಮಾಡಿಬಿಡ್ತೀನಿ ಸ್ವಲ್ಪ ಅಂತೇಳಿ ಸ್ವಲ್ಪ ರಸಮ್ ಮಾಡ್ತಾಯಿದ್ದೀನಿ. ನಾನು ಸ್ನಾನ ಕೂಡ ಆಯಿತು. ಸ್ನಾನಕ್ಕೆ ಹೋಗೋಳು ನಾನು ಬೇಳೆನ ಬೇಯೋದಕ್ಕೆ ಹಾಕಿ ಹೋಗಿದ್ದೆ. ಇವತ್ತು ಬೇಳೆ ಟೊಮೆಟೊ ಹಾಕಿರಲಿಲ್ಲ, ಬರೀ ಬೇಳೆ ಹಾಕಿದ್ದೆ. ಅದನ್ನು ಮಿಕ್ಸಿಲಿ ರುಬ್ಕೊಂಡು ಜಸ್ಟ್ ರಸಮ್ ಪುಡಿ ಹಾಕಿದ್ದೀನಿ, ಹಾಗೆಯೇ ಟೊಮೆಟೊ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಗೊತ್ತಲ್ವ ರಸಮ್ ಮಾಡೋದು ಯಾರಿಗೆ ಗೊತ್ತಿಲ್ಲ, ನಾನು ಹೇಳಿದ್ರೆ ಮತ್ತೆ ಬೈತೀರಾ ಅನಿಸುತ್ತೆ. ಹಾಗೆ ರಸಮ್ ಕೂಡ ಆಯಿತು. ನನಗೆ ನಮ್ಮ ಮನೆಯವರು ಬರ್ತಾ ಚಿಕ್ಕಿ ತಂದಿದ್ದರು ಬೆಳಗ್ಗೆ. ನನಗೆ ತುಂಬ ದಿನದಿಂದ ಚಿಕ್ಕಿ ತಿನ್ನಬೇಕು ಅಂತ ಅನಿಸಿತ್ತು, ನನಗೆ ಅದೊಂದೇ ತಿನ್ನಬೇಕು ಅನಿಸೋದು. ಹಾಗಾಗಿ ಅದು ನನಗೆ ತಿಂಡಿ ಆದಮೇಲೆ ಏನಾದರೂ ತಿನ್ನಕ್ಕೆ ಬೇಕು ಅನ್ಸುತ್ತಲ್ವ, ಚಿಕ್ಕಿನ ತಿಂದೆ. ಹಾಗೆ ಹಾಗೆಯೇ ಸ್ವಲ್ಪ ಮೊಸರುಗಾಯಿ ಮಾಡ್ಕೊಳ್ಳೋಣ ಅಂತ ಸೌತೆಕಾಯಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಊಟದ ಟೈಮಿಗೆ ಮಾಡ್ಕೊತೀವಿ. ಹಾಗೆಯೇ ಇವತ್ತಿನ ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.